ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe my channel and support ಮಾಡಿ ಗಾಯ್ಸ್. ಇವಾಗ ಆಫೀಸಿಗೆ ಹೋಗ್ತಾ ಇದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದು ಹೋಗೋದು ತುಂಬ ಕಷ್ಟ ಅಂದರೆ ಕಷ್ಟ, ಎದ್ದೇಳೋಕ್ಕೆ ಆಗಲ್ಲ ಮಾರ್ನಿಂಗ್. ಸೊ ಹಳ್ಳಿಗಳಲ್ಲೆಲ್ಲ ಹೆಣ್ಮಕ್ಳನ್ನ ಪೇಟೆಗೆ ಬಿಡಲ್ಲ, ಅಂದರೆ ಬ್ಯಾಂಗ್ಳೂರು ಸಿಟಿಗೆಲ್ಲ ಬಿಡಲ್ಲ. ಸೊ ಎದ್ರುಕೊಂತಾರೆ, ನಮ್ಮ ಮಕ್ಕಳೆಲ್ಲ ಹಾಳಾಗ್ತಾರಪ್ಪ ಅಂತ. ನಮ್ಮ ಮನೇಲೂ ಮೇ ಬಿ ಆ ಥರ ಭಯ ಇದ್ದರೂ ಇರ್ಬೋದೇನೋ, ಅಂದರೆ ನಾನು ಕೇಳಿಲ್ಲ, ಅವ್ರು ಹೇಳ್ಕೊಂಡಿಲ್ಲ. ಬಟ್ ಈ ಥರ ಎಲ್ಲ ರೋಡಲ್ಲೆಲ್ಲ ನಿಂತ್ಕೊಂಡು ಗರ್ಲ್ಸು ಬಾಯ್ಸ್ ಎಲ್ಲ ನಿಂತ್ಕೊಂಡು ಸಿಗರೇಟ್ ಸೇದುವಾಗ ಈಗ ಯಾವುದಾದ್ರೂ ಒಂದು ಪೇರೆಂಟ್ಸ್ ನೋಡಿದಾಗ ಅವ್ರಿಗೆ ಭಯ ಆಬ್ವಿಯಸ್ಲಿ ಆಗೇ ಆಗುತ್ತೆ, ನನ್ನ ಮಕ್ಕಳು ಯಾಕೆ ಆ ಥರ ಆಗದೆ ಇರ್ಬೋದು, ಅವ್ರನ್ನೆಲ್ಲ ನೋಡಿ ಕಲಿಬೋದಲ್ಲ ಅಂತ. ಸೊ ಹಾಗಾಗಿ ಭಯ ಇದ್ದೇ ಇರುತ್ತೆ. ಸೊ ಹಾಗಾಗಿ ಹಿಂದೆ ಮುಂದೆ ನೋಡ್ತಾರೆ ಅಷ್ಟೇ ಯಾವುದೇ ಪೇರೆಂಟ್ಸ್ ಬೆಂಗಳೂರಿಗೆ ಕಳಿಸ್ಬೇಕಂದ್ರೆ.
ತಿಂಡಿ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಗೈಸ್, ಇವತ್ತು ವೆಡ್ನೆಸ್ಡೇ ಅಲ್ವಾ? ಪಿಜಿಲಿ ಚಪಾತಿ ಅನ್ಕೋಬೋದಲ್ಲ, ಚಪಾತಿನ ಯಾಕಷ್ಟು ಹೇಟ್ ಮಾಡ್ತೀನಿ ಅಂತ. ನಿಮಗೆ ತೋರಿಸ್ತೀನಿ ಇವತ್ತು ಚಪಾತಿ ಹೇಗಿರುತ್ತೆ ಪಿಜಿಲಿ ಅಂತ. ಬನ್ನಿ, ಹೋಗ್ತಾ ಇದ್ದೀನಿ ಪಿಜಿ. ಊರಲ್ಲಾಗಿದ್ರೆ ಏನು ಮಾಡ್ಕೊಟ್ರು ತಿಂತಿದ್ವಿ. ಅಕಸ್ಮಾತ್ ಚೆನ್ನಾಗಿಲ್ಲ ಅಂದಿದ್ರೆ ಅಮ್ಮಂಗೆ ಬೈತಿದ್ವಿ, ಅಮ್ಮ ಏನಮ್ಮ ಹಂಗಿದೆ ಅಡುಗೆ, ಹಿಂಗಿದೆ ಹಂಗಿದೆ ಹಂಗಿದೆ ಅಂತ. ಸೊ ಪಿಜಿಲಿ ಏನು ಮಾಡ್ಕೊಟ್ರು ತಿನ್ನಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಸೊ ಚಪಾತಿ ಆ್ಯಕ್ಚುಲಿ ಮನೇಲಿ ಮಾಡಿಕೊಟ್ರೆ ತಿಂತೀನಿ, ಬಟ್ ಇಲ್ಲಿ ತಿನ್ನಲ್ಲ ಅಷ್ಟೇ. ಅಂದರೆ ಒಂಥರ ಅನಿಸುತ್ತೆ. ನೋಡೋಣಪ್ಪ ಚಪಾತಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸಿಟಿ ಒನ್ ವೇ ರೋಡು ಅಂತ ಇಷ್ಟೊಂದು ಟ್ರಾಫಿಕ್ಕು. ಅಕಸ್ಮಾತ್ ಎಲ್ಲಾದರೂ ಟೂ ವೇ ಆಗಿದ್ದಿದ್ರೆ ನಾವು PG ಇಷ್ಟು ದೂರ ಮಾಡ್ಕೊಳ್ಳೋ ಅವಶ್ಯಕತೆನೇ ಇರಲಿಲ್ಲ ಅನಿಸುತ್ತೆ. ಸಜಿಲಿಟಿ ಕಂಪ್ನಿ ಒಳಗೆ ಮಲ್ಕೋಬೇಕಾಗಿತ್ತು ನೈಟ್. ಒನ್ ವೇ ಆಗಿರೋದಕ್ಕೆ ಇಷ್ಟು ಬೇಗ ಹೋಗ್ತೀವಿ, ಇಷ್ಟು ಬೇಗ ಬರ್ತೀವಿ. ಮಧ್ಯಾಹ್ನ ಊಟಕ್ಕೆ ಹೋಗ್ತೀವಿ, ಬೆಳಗ್ಗೆ ಟಿಫನ್ಗೆ ಹೋಗ್ತೀವಿ. ಸೊ ನಾವು ಎಷ್ಟು ಸಲ ತಿರ್ಗಾಡ್ತೀವಿ ಅಂದರೆ, ಸೊ ಮಾರ್ನಿಂಗ್ ಒಂದ್ಸಲ ಆಫೀಸಿಗೆ ಬರ್ತೀವಿ, ಒಂದ್ಸಲ ಬರ್ತೀವಿ ಇದೇ ರೋಡಲ್ಲಿ, ಮತ್ತು ಟಿಫನಿಗೆ ಹೋಗ್ತೀವಿ, ಮತ್ತೆ ವಾಪಸ್ ಬರ್ತೀವಿ, ಮತ್ತು ಊಟಕ್ಕೆ ಹೋಗ್ತೀವಿ, ಮತ್ತೆ ವಾಪಸ್ ಬರ್ತೀವಿ, ಮತ್ತು ಸಂಜೆ ಹೋಗ್ತೀವಿ. 6 ಸಲ ಇದೇ ದಾರಿಲಿ ತಿರ್ಗಾಡ್ತೀವಿ ಒಂದು ದಿನಕ್ಕೆ. ಕೆಫಿಟೇರಿಯಾದಲ್ಲಿ ಡೈಲಿ ತಿನ್ನೋಕ್ಕಾಗಲ್ಲ, ಅಲ್ಲಿ 40-50 ಇರುತ್ತೆ. ದುಡ್ದಿರೋ ಸ್ಯಾಲ್ರಿ ಪೂರ ಅಲ್ಲಿಗೆ ಸುರಿಬೇಕು.
ಸುಮ್ಮನೆಲ್ಲ ಚಪಾತಿ ಹೇಗಿತ್ತು ಅಂತ. ಸೊ ಚಪಾತಿ ಅರ್ಧ ಬೆಂದಿರುತ್ತೆ, ಅರ್ಧ ಬೆಂದಿರಲ್ಲ ಗೈಸ್, ನೋಡ್ಕೊಳ್ಳಿ. ಯಾರಿಗೂ ತಿನ್ಬೇಕಂತ ಅನ್ಸೋದಿಲ್ಲ. ನಮ್ಮದು ಹಪ್ಪಳನೇ ಸ್ವಲ್ಪ ದೊಡ್ಡದಾಗಿರುತ್ತೆ ನಮ್ಮ ಚಪಾತಿಗಿಂತ. ಗ್ರ್ಯಾಜುಯೇಷನ್ ಡೇ ಇತ್ತು ಗೈಸ್ ಸೀನಿಯರ್ಸಿಗೆ. ಹೊರಗಡೆ ಡೆಕೋರೇಟ್ ಮಾಡಿದ್ರು ಫ್ಲವರಲ್ಲಿ, ತುಂಬ ಚೆನ್ನಾಗಿತ್ತು. ತೋರಿಸ್ತೀನಿ ನೋಡಿ. ಇದೇ flower decoration ಮಾಡಿದ್ರು ದೀಪ ಎಲ್ಲ ಇಟ್ಟು ತುಂಬಾ ಅನಿಸುತ್ತೆ ದೂರದಿಂದ.
Guys, we are so happy today. ಯಾಕಂದರೆ ಫಸ್ಟ್ ಸ್ಯಾಲ್ರಿ ಇವತ್ತು ಸಿಕ್ಕಿದೆ ಮಂತ್ ಎಂಡ್ ಅಲ್ವಾ.
ಸೊ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ನಂಗೆ ಗೊತ್ತಿಲ್ಲ ನಾನು ಹೇಗೆ ಆ ಸ್ಯಾಲ್ರಿನ ಖಾಲಿ ಮಾಡ್ತೀನಿ ಅಂತ. ಸೊ ಡ್ರೀಮ್ ಇದೆ ಅಪ್ಪನಿಗೆ ಕೊಡಬೇಕಂತ. ಸೊ ಅಪ್ಪನಿಗೆ ಕೊಡ್ತೀನಿ. ಡ್ರೀಮ್ ಅಂದರೆ ನಾನು ಅಂದ್ಕೊಂಡಿದ್ದೆ ಫಸ್ಟ್ ಸ್ಯಾಲ್ರಿಲಿ ಪಪ್ಪನಿಗೆ ಕೊಡಬೇಕಂತ. ಆದರೆ ಈ ಟ್ರೈನಿಂಗ್ ಹೋದಾಗೆಲ್ಲ ತುಂಬ ಅಪ್ಪ ಖರ್ಚು ಮಾಡಿದ್ದಾರೆ ಗೊತ್ತಾ, ಅದು ಇದು ಅಂತೆಲ್ಲ. ಇವಾಗ ಅವ್ರಿಗೆ ಕೊಟ್ಟಿಲ್ಲ ಅಂದರೆ ಸರಿ ಅನ್ಸಲ್ಲ. ಅವ್ರೇನು ಬಾಯ್ಬಿಟ್ಟು ಕೇಳಿಲ್ಲ ನನಗೆ ಕೊಡು ಅಂತ. ಸೊ ನನಗೆ ಅನಿಸ್ತಿದೆ ನಾನು ಕೊಡಬೇಕು ಅಂತ. ಮತ್ತು ಅಣ್ಣನಿಗೆ, ಫಸ್ಟ್ ದೊಡ್ಡ ಅಣ್ಣನಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಗೈಸ್, ನಾಳೆ ರಜೆ, ಲೇಬರ್ಸ್ ಡೇ. ಸೊ ಇನ್ನೇನು PGಲಿ ಬರೀ ಮಲಗೋದೇ ಆಗಿದೆ. ಸೊ ಸ್ಯಾಲ್ರಿ ಬಂದಿದೆ, ಅದನ್ನ ಖರ್ಚು ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ, ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಸೊ ಅದು ಬೇರೆ ಬ್ಯಾಂಕಿಗೆ ಬಂದಿರೋದು, HDFC ಬ್ಯಾಂಕಿಗೆ. ನಮ್ಮದು ಆ್ಯಕ್ಚುಲಿ ಇರೋದು ಬ್ಯಾಂಕ್ ಆಫ್ ಬರೋಡಾ. ಅಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡೋಣ ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ.
ಗೈಸ್, ಏನಂದರೆ ನಿಮ್ಮ ನಿಮ್ಮ ಫ್ರೆಂಡ್ಸ್ ಮಧ್ಯ ಏನಾದರೂ ಕ್ಲಾಶಸ್ ಅಥವಾ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆ, ಆವಾಗಲೇ ಹೋಗಿ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡಿದ್ರೆ ಸುಮ್ಮನೆ ಬೇಜಾರು ಇನ್ನೂ ಜಾಸ್ತಿ ಆಗುತ್ತೆ ಬಿಟ್ರೆ ಈಗೋ ಕಮ್ಮಿ ಅಂತೂ ಆಗಲ್ಲ. ಸೊ ನಿಮ್ಗೆ ಗೊತ್ತಿರುತ್ತೆ, ನಿಮಗೇನಂದರೆ ಅವರಾಗೆ ಬಂದು ಮಾತಾಡಿಸ್ಲಿ ಅಂತ, ಅವ್ರಿಗೂ ಇರುತ್ತಲ್ಲ ಅವರಾಗೆ ಬಂದು ಮಾತಾಡಿಸ್ಲಿ ಅಂತ. ಸೊ
Broken but strong, gotta move on. You're not a bakery of life.
sort out ಮಾಡ್ಕೊಳ್ಳೋದು ಒಳ್ಳೇದು.
Equip my soul, find the real gold.
so guys, ಇವಾಗ ಬಂದೆ PG. ನಾನು ನಿಮ್ಮ ಪ್ರೀತಿಯ ಕನ್ನಡತಿ, ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
I'll fulfill what I started.
Thank you, thank you so much. Bye bye.